ಚೆನ್ನಮ್ಮ ಸ್ಟೇಡಿಯಮಲ್ಲಿ ಸ್ಕೂಲ್ ಒಲಿಂಪಿಕ್ಸ್ ಅಥ್ಲೆಟ್ಸ್ ಇವತ್ತು ಸುಮಾರು ಐದು ಸಾವಿರ ಜನ ಮಕ್ಕಳು ಭಾಗವಹಿಸಿದ್ದಾರೆ. ಇದು ಹದಿನಾರನೇ ವರ್ಷದ ಅಥ್ಲೆಟ್ಸ್ ನಡೀತಾ ಇದೆ. ಇದು ರಮೇಶ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ವಿ. ಇದಕ್ಕೆ ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳಾದಂಥ ಸಾರಿಗೆ ಮತ್ತು ಮುಜರಾಯಿ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು ಬಂದಿದ್ದಾರೆ, ಪ್ರಮೋದ್ ಶ್ರೀನಿವಾಸ್ ಅವರು ಬಂದಿದ್ದಾರೆ ಮತ್ತು ಇವರ ಹೆಸರು ಲೋಕೇಶ್ ಡಿ ಸಿ ಪಿ ಆದಂಥ ಲೋಕೇಶ್ ಅವರು ಬಂದಿದ್ದಾರೆ. ಇನ್ನೂ ಅನೇಕ ಗಣ್ಯರೆಲ್ಲ ಬಂದಿದ್ದಾರೆ. ಮಕ್ಕಳು ಕೂಡ ಇವತ್ತು ಉತ್ಸಾಹದಿಂದ ಎಲ್ಲ ಹನ್ನೊಂದು ಡಿಸ್ಟಿಕ್ಕಿಂದ ಕೂಡ ಮಕ್ಕಳು ಬಂದು ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲ ರೀತಿಯಲ್ಲೂ ನಾವು ಸಪೋರ್ಟು ಮಾಡ್ತಾಯಿದ್ವಿ. ಮಕ್ಕಳು ಕೂಡ ಈ ಸಂತೋಷವಾಗಿ ಬಂದು ಇವತ್ತು ಈ ಸ್ಟೇಡಿಯಮ್ಮಲ್ಲಿ ಭಾಗವಹಿಸೋಕ್ಕೆ ಬಂದಿದ್ದಾರೆ. ಇವತ್ತು ಒಲಿಂಪಿಕ್ಸು ಇವತ್ತು ಹೊರ ರಾಜ್ಯದಲ್ಲಿ, ದೇಶದಲ್ಲಿ ನಡೀತಾ ಇದೆ. ಅದಕ್ಕೂ ಕೂಡ ನಾವು ಇಲ್ಲಿಂದ ನಾವು ಮಕ್ಕಳನ್ನ ಸ್ಟಾರ್ಟ್ ಮಾಡಿದ್ರೆ ಸಿಂಥೆಟಿಕ್ ಟ್ರ್ಯಾಕ್ ಕೂಡ ಸುಮಾರು ಐದು ಕೋಟಿಗಳು ಖರ್ಚು ಮಾಡಿ ಸಮ ಸೌಮ್ಯ ರೆಡ್ಡಿ ಎಮ್ ಎಲ್ ಎ ಆದಂಥ ಗ್ರಾ ಅವರಿದ್ದಾಗ ಗ್ರ್ಯಾಂಟ್ ತೊಗೊಂಬಂದು ನಾವು ಈ ಸಿಂಥೆಟಿಕ್ ಟ್ರ್ಯಾಕ್ ಕೂಡ ಮಾಡಿದ್ದೀವಿ ಅಥ್ಲೆಟ್ಸ್ಗೆ. ಅಥ್ಲೆಟ್ಸ್ ಕೂಡ ಮುಂದಕ್ಕೆ ಎಲ್ಲ ಲೆವೆಲಲ್ಲೂ ಕೂಡ ನಮ್ಮ ನ್ಯಾಷನಲ್ ಲೆವೆಲಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಕ್ಕಳು ಇಲ್ಲಿಂದ ಅಥ್ಲೆಟ್ಸ್ ಆಗಿ ಹೋಗಬೇಕು. ಇವತ್ತು ಅಥ್ಲೆಟ್ಸು ಮತ್ತು ಇವತ್ತು ಏಷ್ಯಾ ಗೇಮ್ಸಲ್ಲಿ ನಡೆಯೋದ್ರಿಂದ ಇವತ್ತು ನಾವು ನಮ್ಮ ರಮೇಶು ಮತ್ತು ಎಲ್ಲರೂ ಸೇರಿ ಇವತ್ತು ನೇತೃತ್ವದಲ್ಲಿ ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮಲ್ಲಿ ಈ ಹದಿನಾರನೇ ವರ್ಷದ ಒಲಿಂಪಿಕ್ ಸ್ಪೋರ್ಟ್ಸನ್ನು ಏರ್ಪಾಟು ಮಾಡಿದ್ವಿ.
ಸರಿ, ಮಾತಾಡಿ ಮಾತಾಡಿ.